ಯಪ್ಪ, ನಾನಂತೂ ಅಂದ್ಕೊಂಡೇ ಇರಲಿಲ್ಲ ನೋಡಿ. ನಮ್ಮ ಕರಿಯಣ್ಣಗೆ ಮತ್ತೆ ನಮ್ಮನೆ ಕಿಂಗ್ ಬಿಳಿ ಹಣ್ಣಿಗೆ ಫೈಟ್ ಬಿದ್ದಿದೆ. ಈ ಹಾಂಬ್ಳಿ ಮೀನು ಉಂಟಲ್ಲ, ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ಮುಳ್ಳು ಹಿಡ್ತದೆ.
ಚಪ್ಪಲ್ ಹಾಕೋಲ್ಲ.
ಎಟ್ಲ ಬರೀತಾರೆ ಹೇಳು, ನನ್ನ ತಲೆ ಮುಂದೆ ಉಡಕ್ತೆ.
ನೀ ಕೋಕೊಂಡು ನಮ್ಮ ತಲೆಲ್ಲ ಬಾಗ.
ಕಾಯಿ ಮಾಡ್ಬೇಡ ಬುಡ್ ದೊಡ್ಡ.
ನೀವು ಮತ್ತೆ ನನ್ನ ಕೈ ಕೊಯ್ ಅಂತಿದ್ದೀಯ.
ಅದು ಹಂಗೆ.
ಹಾಂ, ನೀ ಎಂಥದ್ದು ಆಗಲಿಲ್ಲ, ಒಟ್ಟಿಗೆ ಆಗ್ಬಿಟ್ರೆ ಅಂತ ಆಗಿಲ್ಲ.
ಎಲ್ಲ ಕಡಿಕೆ.
ಹಾಂ, ನಡೀತದೆ.
ಕಾಯಿ ಬೇಡ, ಅದಲ್ಲ, ಅದು ಅತ್ಲಾಗನ್ ಬೀಳ್ತದೆ. ದಡಮ್ಮದ ಬದಿಗೆ ಬೀಳ್ತದೆ. ದಡಮ್ ನಿಮ್ಮ ಹೆಂಗ್ ಕಂಬಕ್ಕು?
ನಾನು ಹೆಂಗಂದಿಲ್ಲ,
ದಡಮ್ ಚೀಲ ಮರಿ ಮಾಡ್ಕೊಂಡು ನಿಂತ್ಕೊಂಡು
ನಂಗೆ ಹೆದರಿಕೆ ಆಗ್ತದೆ.
ತೊಂಗಿನೇ ನೋಡಕ ನಿಂತಾನೆ ಮನೆ.
ತಲೆ ಬಂದಂತ ಉಡಾಕ್ ಈಗ ನಾಯಕ್ ಬಿತ್ತಲ್ಲ.
ನೀರ್ ಹಿಡಿದ್ರೆ ಮಾತ್ರ, ಇಲ್ಲ ಅಂದ್ರೆ ಹಾಳಾಗುತ್ತೆ.
ಎರಡು ಸಾಕ.
ಇತ್ಲ ಬದಿ ಕೊಯ್ಯ ಎರಡು ಹಣ್ಣು. ಅದಲ್ಲ, ಅದು 3 ರೂಪಾಯಿ ಬೇಕು. ದಡ ಬೈಲ ಆತತ್ಲ ಹೋಗು, ಮತ್ತೆ ಏನಿಲ್ಲ ಅದು.
ಮೂರ.
ದಡ ಮತ್ತೆ ಬೈ ಇನ್ನೇನ್ ಬರ್ತಿಲ್ಲ, ನಿಮ್ಮ ಮೈ ಮನೆ ಬರ್ತದೆ. ಆತತ್ಲ ಈ ಮನೆ ಇಚ್ಚೆ ಅದಲ್ಲ.
ಅಯ್ಯೋ, ಎಷ್ಟು ಕೊಯ್ದ. ಸಾಕು ಸಾಕೆ ಸಾಕೆ.
ಅದು ಹಣ್ಣಲ್ಲಿ ಆಗೈತೆ. ಅಲ್ಲ, ಅದೆರಡು ಹಂಪ್ಲಾಗದು.
ಆ?
ಅದೆರಡು ಹಂಪ್ಲಾಗದು ಬೇಗ.
ಇದೆರಡು ಇನ್ನು ಇದು ಹಂಗೆ ಇರಲಿ.
ಅದಲ್ಲ, ಹಣ್ಣಾಗದೆ ಕೊಯ್ಯಿ. ಹಾ, ಅದೆರಡು ಇಲ್ಲ ಬಂದ್ಕೊಂಬೇಕು ಇಲ್ಲಿ ಇಲ್ಲಿ. ಹಾಗೆ ಕೊಪ್ಪಳೆ ಹಣ್ಣು ನೋಡಿದ್ರ ಈ ನಮ್ಮನೆ ಕೊಯ್ಯೋದು. ಅದು ಅದು ಹಣ್ಣಲ್ಲ ಈಚೆ. ಹಾ.
ಕೊಪ್ಪಳಕ್ಕಿಂತ ಸಾರು ಮಾಡು.
ಅದಕ್ಕಾಗೋದಿಲ್ಲ, ನಂಗೆ ಇಷ್ಟ.
ಹೌದಾ? ತೊಂದರೆ ಇಲ್ಲ, ಮಾಡುವನು.
ಸೀಕಾಯ್ತದೆ.
What a catch!
ಸಾಕು ಸಾಕು, ಚಿರ ಅದು ಇರ್ಲಿ, ಹಂಗೆ ಇರ್ಲಿ.
ಅದು ಹಪ್ಪಳದಲ್ಲ ಗಾತಾಗಿ
ಒಟ್ಟು ಒಂದೇ ಚೊಕ್ ಮಾಡಿದ್ರೆ ಕತ್ತುದು. ಒಟ್ಟು ಒಂದ್ಸಲ ಚಿಮ್ಕತ್ರಿ.
ಹಾಕಮ್ಮ ಬಾ, ನಾನು ದೊಡ್ಡ ನೋಡ ಎಂತೆಂತ ಪೊಪ್ಳೆ ಹಣ್ಣು ಮಸ್ತ್.
ಅಲ್ಲಿ ಇರ್ಸ್ಬೇಡ ಹೇ, ಅಲ್ಲಿ ಬಿಸಿಲು ಸುಟ್ಟು ಬಿದ್ದಾಯ್ತದೆ.
ಅಲ್ಲಿ
ಅದು ಓವರ್ ಸಿಲಿಂಡರ್ ಇಟ್ಟು ಬದಿಗೆ ಹಂಗೆ
ಇದು ನೋಡು, ಜೋಡಿ ಮನೆ ಹಂಗೆ ಬಿದ್ದದೆ.
ಸಿಲಿಂಡರ್ ಐದು ಬದಿಗೆ ಆ ಬದಿ ಮುಚ್ಚಿರ್ಸ್. ಪಪ್ಪಿಕಾಯಿ ಬಳಸಿ ಹಾಕಿ ಸಾರು ಮಾಡ್ಬೇಕು.
Hi friends, good morning. ತಿಂಡಿ ಎಲ್ಲ ಆಯಿತು. ಇವತ್ತು ಅಕ್ಕಚ್ ಕೊಡ್ಲಿಕ್ಕೆ ಬಂದಿದ್ದೀನಿ ನೋಡಿ. ಇವತ್ತು ಚಿಂಗಾರಿ ಚಂದ ಮಾಡಿ ಮಾತಾಡಿಸ್ತಾ ಇದ್ದಾನೆ. ಎಂತ ಮಗ? ಆಯ್ತು, ನೀ ಅಕ್ಕಚ್ ಕೊಡಿ, ಅಕ್ಕಚ್ ಕೊಡಿ ಅಂತ. ಈಗ ಅಕ್ಕಚ್ ಕೊಡೋ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನ ಸುಮಾರಷ್ಟು ಕೆಲಸ ಎಲ್ಲ ಇದೆ, ನಿಮಗೆ ಗೊತ್ತಿರ್ಬೋದು. ಅಡಿಕೆ ಕೊಯ್ಲಾಗ್ತಾ ಇದೆ, ಹಾಗಾಗಿ ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ. ಬೆಳಿಗ್ಗೆನೆ ಹೋಗಿದ್ದಾರೆ. ನಂದು ಈ ಥರ ಕೆಲಸ ಎಲ್ಲ ಆಗ್ತಾ ಇದೆ. ಇನ್ನು ಅಡುಗೆ ಮಾಡಬೇಕು. ಕುಡಿಯ ಅಡುಗೆ ಡಿಪಾರ್ಟ್ಮೆಂಟ್ನ ನನ್ನ ಕಡೆ ಕೊಟ್ಬಿಟ್ಟಿದ್ದಾರೆ, ಹಾಗಾಗಿ ನಾನು ಮನೆ ಕಡೆನೇ ಇದ್ದೀನಿ. ಮಧ್ಯಾಹ್ನದ ನಂತರ ಅಡುಗೆ ಹೆಕ್ಲಿಕ್ಕೆ ಹೋಗಬೇಕು. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡೋಣ. Let's go. ಇವತ್ತು ನೋಡಿ ಹೈಯೆಸ್ಟ್ ಪಪ್ಪಾಯ ಹಣ್ಣಿನ harvest ಆಗಿದೆ ನೋಡಿ. ಎಷ್ಟೆಷ್ಟು ದೊಡ್ಡ ಹಣ್ಣು ಗೊತ್ತಾ, ಸಖತ್ತು ದೊಡ್ಡ ದೊಡ್ಡ ಇದೆ ಮತ್ತು ಚೆನ್ನಾಗಿದೆ ಹಣ್ಣು. ಇದು ಇವತ್ತು ತಿನ್ಲಿಕ್ಕೆ ಬರೋದಿಲ್ಲ, ಇನ್ನು ಒಂದು 2ರಿಂದ 3 ದಿನ ಹೋಗಬೇಕು, ಆಮೇಲೆ ತಿನ್ನಲಿಕ್ಕೆ ಸರಿಯಾಗ್ತದೇನೋ. ಇದು ನೋಡಿ ಗಟ್ಟಿ ಇದೆ, ಇದು ಕಾಯಿ ಕಾಯಿ ಥರನೇ, ಆದರೆ ಅದು ಈ ಥರ ಹಣ್ಣಿಗೆ ಬಂದಿದೆ, ಈ ಥರ ಕಾಣಿಸ್ತಾ ಉಂಟು ನೋಡು ಬಣ್ಣ. ಇದು ಫುಲ್ಲು ಯೆಲ್ಲೋ ಕಲರ್ ಆಗಬೇಕು, ಮತ್ತು ಈ ಥರ ಅಕ್ಕಬೇಕು ಅದು, ಆಮೇಲೆ ಕೊಯ್ಲಿಕ್ಕೆ ಅಡ್ಡಿಲ್ಲ. ಈಗ ಅದು ಕಾಯಿ ಕಾಯಿ ಇದೆ ಮಾತ್ರ ಹಣ್ಣಾಗಲಿಕ್ಕೆ ಶುರು. ಚೆನ್ನಾಗಿದೆ ಅಲ್ಲ? ಯಾರಿಗೆಲ್ಲ ಪಪ್ಪಾಯ ಹಣ್ಣು ಇಷ್ಟ ಮತ್ತು ಬಾಯಲ್ಲಿ ನೀರು ಬರ್ತಾ ಇದ್ದರೆ ಕಮೆಂಟ್ ಮಾಡಿ. ಇವಾಗ ನೋಡಿ ನಾನು 11 ಗಂಟೆಗೆ ಚಹಾ ತಗೊಂಡು ಹೋಗ್ಲಿಕ್ಕೆ ದೋಸೆ ಮಾಡ್ತಾ ಇದ್ದೀನಿ. ಇದು ಮೊಗಿಕಾಯಿ ದೋಸೆ, ಸಿಹಿ ದೋಸೆ.
ಮಾಡ್ತಾ ಇದ್ದೀನಿ. ತೋಟಕ್ಕೆ ತಗೊಂಡು ಬರ್ಲಿಕ್ಕೆ ಹೇಳಿದ್ದಾರೆ, ಹೋಗಿ ದೋಸೆ ಮಾಡ್ತಾ ಇದ್ದೆ. ಚಹಾ ಮಾಡಿ ನೋಡಿ, ಇಲ್ಲಿ ಥರ್ಮಸಲ್ಲಿ ಹಾಕಿದ್ದೀನಿ. ತುಂಬ ಬಿಸಿ ಇತ್ತು ಅಂತ ಕ್ಯಾಪ್ ಹಾಕ್ಲಿಕ್ಕಿದೆ, ಇವಾಗ ಹಾಕಿದ್ದೀನಿ. ಚಹಾ ಥರ್ಮಸಲ್ಲಿ ತುಂಬ್ಕೊಂಡು ರೆಡಿ ಇದೆ. ಚಳಿಗಾಲ ಅಲ್ಲ, ಬೇಗ ತಣ್ಣಗೆ ಹೋಗ್ತದೆ ತೋಟಕ್ಕೆ ಹೋಗುವಲ್ಲಿವರೆಗೆ ಅಂತ ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ಲೋಟ ಪ್ಲೇಟು ತಯಾರು ಮಾಡಿದ್ದೀನಿ. ಈಗ ದೋಸೆ ಮಾಡ್ತಾ ಇದ್ದೀನಿ. ದೋಸೆ ಆದಮೇಲೆ ತಗೊಂಡು ಹೋಗಬೇಕು. ಮತ್ತು ಸಿಹಿ ದೋಸೆ ಇವತ್ತು ಮೊಗೆಕಾಯ್ದು ಸಾರು ಆಗ್ತಾ ಇದೆ ಇಲ್ಲಿ, ತರಕಾರಿ ಸಾರು. ಮಸಾಲ ಅರ್ದು ಇಟ್ಕೊಂಡಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಆದಾಗೇನೆ ಅಡುಗೆ ಕೆಲಸ. ತರಕಾರಿ ಅಡುಗೆ ಮಾಡೋದಿದ್ರೆ ಬೇಗ ಹೋಗ್ಬಿಡ್ತದೆ, ಚಿಕನ್ ಮಾಡೋದಿದ್ರಂತೂ ತುಂಬ ಲೇಟು, ಊಟದ ಸಮಯಕ್ಕೇ ಆಗ್ಬೋದು. ಇನ್ನು ಮೀನು ಸಾರು ಮಾಡೋದಿದ್ರು ಕೂಡ ಅಷ್ಟೇ, ತರಕಾರಿ ಅಡುಗೆ ಮಾಡಿದಷ್ಟೇ ಫಾಸ್ಟಾಗಿ ಆಗ್ಬಿಡ್ತದೆ. ಚಿಕನ್ ಮಾಡೋದಿದ್ರೇ ಸ್ವಲ್ಪ ಲೇಟ್ ಆಗ್ತದೆ. ಇವತ್ತಂತೂ ಬಿಡಿ, ನಂದು ಬೇಗ 11 ಗಂಟೆ ಒಳಗಡೆನೆ ಅಡುಗೆ ಚಹಾ ಎಲ್ಲನೂ ತಯಾರಾಗಿ ಹೋಗ್ಬಿಟ್ಟಿದೆ. ಆಮೇಲೆ ತೋಟಕ್ಕೆ ಹೋಗಬೇಕು, ಅದಾದ ನಂತರ ಬೇರೆದೊಂದು ಕೆಲಸ ಇದೆ, ಅದನ್ನ ಮಾಡಬೇಕು. ಸೊ ಇವತ್ತಿನ ದಿನ ತುಂಬ ಫಾಸ್ಟ್ ಉಂಟು, ಖುಷಿ ಆಗ್ತಾ ಇದೆ. ನೋಡಿ, ಇದು ನಮ್ಮ ಮಿರರ್ ಚೆನ್ನಾಗಿದೆ ಅಲ್ಲ? ನೋಡಿ ಹೀಗೆ ಹೊಳಿತಾ ಇದೆ ಅಂತ. ಆದರೆ ಪೇಂಟಿಂಗ್ ಎಲ್ಲ ಫುಲ್ ಡಲ್ ಆಗಿಬಿಟ್ಟಿದೆ. ಅದೊಂದು ಹೊಸ್ದಾದರೆ ನ್ಯೂ ಲುಕ್ ಬರುತ್ತೆ ಸೂಪರಾಗಿ. ಕುಚ್ಚಲಕ್ಕಿ ಅನ್ನ ಆಗ್ತಾ ಇದೆ. ಮನೆ ಒಳಗೆಲ್ಲ ಕತ್ತಲೆ ಇದ್ದರು ಮತ್ತು ಲೈಟ್ ಬೇಡ ಅಂತ ಆಗ್ತದೆ ಕೆಲವೊಂದು ಸಾರಿ. ಆವಾಗ ನ್ಯಾಚುರಲ್ ಬೆಳಕು ಬೇಕು ಅಂತ ಬಯಸೋರೆಲ್ಲ ಈ ಥರ ಗ್ಲಾಸನ್ನು ಬಳಸ್ಬೋದು ನೋಡಿ. ನಮಗೂ ಅಷ್ಟೇ, ಈ ಕರೆಂಟ್ ಲೈಟ್ಗಿಂತನೂ ನ್ಯಾಚುರಲ್ ಆಗಿರುವಂಥ ಬೆಳಕು ಅಂತಂದರೆ ನನಗಂತೂ ತುಂಬ ಇಷ್ಟ. ಹಾಗಾಗಿ ಈ ಥರದ ಗ್ಲಾಸ್ಗಳನ್ನ ತರಬೇಕಾಯ್ತಾ. ಅದು ರಿಫ್ಲೆಕ್ಟ್ ಆಗ್ತಾ ಇದೆ ಕ್ಯಾಮ್ರಾಕ್ಕೆ, ಹಂಗಾಗಿ ಅಷ್ಟೊಂದು ಕ್ಲಿಯರಿಟಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ಈ ಥರದ ನ್ಯಾಚುರಲ್ ಆದಂಥ ಬೆಳಕು, ಬಿಸಿಲು ಎಲ್ಲನೂ ಬರ್ತದೆ. ಇದರಿಂದ ನೊಣಗಳಾಗೋದು ಈ ಥರ ಎಲ್ಲ ನಾವು ಕಡಿಮೆ ಮಾಡ್ಬೋದು. ಮತ್ತು ಫ್ರೆಶ್ ಆಗಿರುತ್ತೆ. ಸೊ ಯಾವುದೇ ರೀತಿ ವಾಸನೆ ಬರೋದು ಈ ಥರ ಎಲ್ಲ ಇರೋದಿಲ್ಲ, ನ್ಯಾಚುರಲ್ ಆಗಿರುವಂಥ ಬೆಳಕು ಗಾಳಿ ಬರ್ತಾ ಇರೋದ್ರಿಂದ. ತೋಟಕ್ಕೆ ಈಗ ಚಹಾ ಬುತ್ತಿ ತಕ ಹೊಂಟಿದೆ. ಬನ್ನಿ, ಅಡಿಕೆ ಕೊಯ್ಯುವರಿಗೆ ತಿಂಡಿ ಕೊಟ್ಟು ಬರುವ. ಬನ್ನಿ ಬನ್ನಿ, ಬುತ್ತಿ ಬಂತು. ಏನ ಮುಳ್ಳ, ಏನು ಮುಳ್ಳ, ಒಟ್ಟು ಚೆನ್ನಾಗದ್ಯಾ?
ಕಾಲ್ ಜಾರಿ ಬಿದ್ದೋರು ಪೂರ.
ಒಟ್ಟು ಚೆನ್ನಾಗದ್ಯಾ?
ಒಟ್ಟು ಚೆಲ್ಲೋಗಿ ಕಡೆಗೆ ಹೋಟ್ಲಿಗೆ ಹೋಗಿ ಊಟ ತಕೊಂಡ್ ಕೊಟ್ಟರು.
ಪಳ್ದಿ ಪಳ್ದಿ ಮಳ್ಳ ಮಳ್ಳ ಮಳ್ಳರ ಕೇಳಿ. ಅಯ್ಯೋ, ಚಹಾ ಕೊಡೋಕೆ.
ನೀನು ಕೊನೆ ಕೊಯ್ಯೋಕ್ ಬಂದಿದ್ಯಾನ? ನಿಂಗೆಟ್ಟು ಪಗಾರ ಕೊಡ್ತಾರೆಯಾ? ನಿಂಗೆಟ್ಟು ಪಗಾರ ಕೊಡ್ತಾರೆ ರಾಕಿಗೆ? ರಾಕಿಯನ್ನಿಗೆ ಎಟ್ಟು ಪಗಾರ ಕೊಡ್ತಾರೆ? ಅವ್ ಮನೆನೇ ಬಿಟ್ಬಿಟ್ಟನಿಯಲ್ಲೇ ಕೊನೆ ಕೊಯ್ಯೋದು ಹೇಳೋದು. ದಯ್ಯ, ಅವ್ ಮನಿಕ ಪಗಾರ ಮಾಡ್ತಾನೆ ಇಲ್ಲಿ ಅಲ್ಲನಾ? ಹಾ, ನೀನು ಉಪವಾಸ ಹಾಕ್ಬೇಕು, ನಿನ್ನ ಉಪವಾಸ ಹಾಕಿಡ್ಬೇಕು ರಾಕಿನ ಅಲ್ಲನ್ ರಾಕಿ? ರಾಕಿ ಅಣ್ಣ, ರಾಕಿ.
ನಮ್ದು ಅಡಿಕೆ ಕೊರಿ ಆ ಸಲ ಬರುದು ಕಡೆ.
ಸೆಲ್ಫಿ ಕೊಡ ರಾಕಿ. ರಾಕಿ ಸೆಲ್ಫಿ, ರಾಕಿ ಸೆಲ್ಫಿ ಅಲ್ಲ ರಾಕಿ. ಇಡೀ ದೋಸೆ ಅರ್ಧ ತಾಸು ತಿಂಬಕ್ ಶುರು ಮಾಡೋದಿಲ್ಲ.
ಅಡಿಕೆ ಸಾಕಾಗಲ್ಲ.
ದೊಡ್ಡಮ್ಮ ಕೂತ ನೋಡು.
ಅದೆಲ್ಲ ಮಾಡಬೇಡ ಮರಿ.
ಯಪ್ಪ, ನಾನಂತೂ ಅಂದ್ಕೊಂಡೇ ಇರಲಿಲ್ಲ ನೋಡಿ. ನಮ್ಮ ಕರಿಯಣ್ಣಗೆ ಮತ್ತೆ ನಮ್ಮನೆ ಕಿಂಗ್ ಬಿಳಿ ಅಣ್ಣಗೆ ಫೈಟ್ ಬಿದ್ದಿದೆ. ಎಸ್, ಗುಡ್ ಬೈ ರಾಕಿ. ನಾನಿನ್ನು ಸಾಕಿದ್ದಕ್ಕೂ ಸಾರ್ಥಕ ಆಯಿತು. ಅಂದ್ರೆ ನಮ್ಮನೆ ರಾಕಿಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ ಅಂತ. ಕೋಳಿಗಳಿಗೂ ಜಗಳ ಮಾಡ್ಕೊಂಡೋಗಿ ಬಿಡೋದಿಲ್ಲ. ಏಯ್, ಎಂತದ್ರ ನಿಮ್ದು ಜಗಳ? ಈಗ ಎಂತ ಆಗುದು ಫ್ರೆಂಡ್ಸ್, ಒಂದನಾರು ಹಿಡ್ದು ರಾಕಿ. ಯಪ್ಪ, ಇದಂತೂ ಕಚ್ಕೊಂಡು ಕಚ್ಕೊಂಡು ರಕ್ತ ಹರಿಸ್ಕೊಂಡು ಶುರು ಮಾಡಿದೆ. ಏ ಬಾ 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 ಬಾ, ಸಾಕು ನಿನ್ನ ಗುಡ್ಗಕ್ತೆ. ಕುಯ್ಗೆ ಮಾತ್ರ ಸಿಕ್ಕುದಿಲ್ಲ. ಯಪ್ಪ, ಭಯಂಕರ ಜೋರಿದ್ದಾರೆ ಕೋಳಿಗಳು. ಹೇ ಬನ್ನಿ, ಸಾಕು, ಗುಡ್ಗೋಗಿ ನೀವು. ನಿಮಗೆ ತಿನ್ನನ್ಸೊಪ್ಪು. ಅಯ್ಯೋ ದೇವ್ರೇ, ಇದಂತೂ ರಕ್ತ ಹರಿಸ್ಕೊಬಿಟ್ಟದೆ. ಈಗ ಯಾವ್ದು ಹಿಡಿದು ಮುಚ್ಚಬೇಕು ಗೊತ್ತಾಗೋದಿಲ್ಲ. ನೋಡಿ ಮನೆ ಕರಿಯಣ್ಣ ಜೋರ ಬಿಟ್ಟಾನೆ ಅಂತ ಫೈಟಿಂಗ್ ಹೋಗಿ ಶುರು ಮಾಡನೆ. ಫೈಟಿಂಗ್ ಅಂತ ಸಾಹಸ ಪಟ್ಟು ಹಿಡ್ಕೊಂಡು ಬಂದೆ. ಪಾಪ ಇವನಿಗೆ ಸಾಕಾಗೋಗುತ್ತೆ ನೋಡಿ. ಆ ಬಿಳಿ ಕೋಳಿಗಂತೂ ರಕ್ತ ಹರಿಸ್ಬಿಟ್ಟಾನೆ ಇವ ಕಚ್ಚು ಕಚ್ಚಿ. ಇವಂಗೆಂತ ಹೋಗ್ಲಿಲ್ಲ ನೋಡಿ, ಇವ ಸ್ಟ್ರಾಂಗ್ ಭಯಂಕರ.
ನೋಡಿ ಹೆಂಗೆ ಕಣ್ಣು ಕಣ್ಣು ನೋಡಿ, ಕೋಳಿ ಕಣ್ಣು. ಕೋಳಿ ಕಣ್ಣಷ್ಟು ಸೂಕ್ಷ್ಮ ಯಾವುದೇ ಇರೋದಿಲ್ಲ ಅಂತೆ. ಸಿಕ್ಕಾಪಟ್ಟೆ ಸೂಕ್ಷ್ಮ ಕೋಳಿ ಕಣ್ಣು ನೋಡಿ ಹೆಂಗಿದೆ ಅಲ್ಲ. ಹತ್ರದಿಂದ ನೋಡ್ರೆ ಒಂಥರ ಭಯ ಆಗ್ತದೆ ಕೋಳಿ ಕಣ್ಣನ್ನ. ಸಿಕ್ಕಾಪಟ್ಟೆ ಸೂಕ್ಷ್ಮ ಕೋಳಿ ಕಣ್ಣು. ಇವ್ ನಾನೀಗ ಗೂಡಲ್ಲಿ ಹಾಕಿಡೋದು, ಇಲ್ಲಾಂದ್ರೆ ಪಾಪ ಬಿಳಿ ಕೋಳಿನ ಕೊಂದೇ ಹಾಕ್ಬಿಡ್ತಾನೆ ಇವ. ಅಷ್ಟು ಜೋರಾಗನೆ ಇವಂಗೆ. ಇವಂಗೆ ಮುದ್ದು ಜಾಸ್ತಿ ಐತಿ ಇವಂಗೆ. ಎಲ್ಲರೂ ಮುದ್ದು ಮಾಡೋದು ಜಾಸ್ತಿ ಐತಿ ಇವಂಗೆ ಅಲ್ಲನಾ? ನೋಡಿ ನೋಡಿ ಹೆಂಗೆ ಉಸಿರು ತೆಕ್ಕಂತದೆ ಅಂತ. ಇಲ್ಲಿ ಹಾರ್ಟ್ ಬಿಟ್ಟಿದೆ, ಡಬ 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 ಅಂತದೆ. ಅದು ನಿಮಗೆ ಕೇಳಿಸೋದಿಲ್ವೇನಾ? ಹಿಂಗೆ ಉಸಿರು ತೆಕ್ಕಂತೆ ಇದೆ. ಬೇಕನೆ? ಹ್ಞೂ.
ಬಾ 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 ಬಾ.
ಅಡುಗೆ ಮಾಡಿದ ಪಾತ್ರೆ ಎಲ್ಲನೂ ತೊಳೆದಾಯಿತು. ಈಗ ಮೀನು ಫ್ರೈ ಮಾಡ್ತಾ ಇದ್ದೀನಿ. ಇವತ್ತು ಚಿಕನ್ ಸುಕ್ಕ ಸ್ವಲ್ಪ ಇದೆ, ಹಂಗಾಗಿ ಎಲ್ರಿಗೂ ಸುಕ್ಕ ಗೊತ್ತಿಲ್ಲ. ತರಕಾರಿ ಸಾರು ಮಾಡಿದ್ದೆ ಮತ್ತು ಮೀನು ಫ್ರೈ ಮಾಡ್ತಾ ಇದ್ದೀನಿ. ಇವತ್ತೆಂಥ ಮೀನು ಅಂತಂದರೆ ಅದು ಆಂಬ್ಳಿ ಹಾಂಬಳೆ ಮೀನು ಅಂತ ಐತೆ, ಉದ್ದಕ್ಕಿರ್ತದೆ, ಅಗಲ ಇರ್ತದೆ, ಹಾಂಬಳೆ ಮೀನು ಅಂತ ಹೇಳ್ತಾರೆ. ಆ ಮೀನಿನ ವಿಡಿಯೋ ಮಾಡ್ಕೊಳ್ಳಿಲ್ಲ, ಈಗ ಫ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ತಿನ್ನೋದಿಲ್ಲ ಆ ಮೀನನ್ನು, ನಮ್ಮನೆಯವರೆಲ್ಲ ತಿಂತಾರೆ. ನನಗದು ಉದ್ದ ಇರೋದ್ರಿಂದ ಅದು ಇಷ್ಟ ಆಗೋದಿಲ್ಲ. ಸಣ್ಣಕ್ಕಿದ್ರೆ ತಿಂದಿದ್ದೆ, ಉದ್ದ ಇದೆಯಲ್ಲ ಹಾಗಾಗಿ ಅದೊಂಥರ ಬೇರೆ ಫೀಲ್ ಆಗ್ತದೆ, ವರ್ಡ್ ಹೇಳೋದಿಲ್ಲ. ಸೊ ಈಗ ಅದೇ ಮೀನನ್ನ ಫ್ರೈ ಮಾಡ್ತಾ ಇದ್ದೀನಿ. ಟೇಸ್ಟ್ ಎಲ್ಲ ತುಂಬ ರುಚಿ ಇರುತ್ತಂತೆ. ನಾನು ಮೊದಲು ಒಂದೆರಡು ಬಾರಿ ತಿಂದಿದ್ದೆ, ಆ ಮೀನನ್ನು ನೋಡಿದ ಮೇಲೆ ತಿನ್ನೋದನ್ನು ಬಿಟ್ಟಿದ್ದೆ ಆಯ್ತು. ಅದರ ಆಕಾರ ನೋಡಿ ಕೆಲವೊಂದೆಲ್ಲ ಹಾಗಿರ್ತದೆ, ನೋಡ್ದೇನೆ ತಿಂದಾಗ್ಬಿಡ್ತದೆ, ನೋಡಿದ ಮೇಲೆ ತಿನ್ನೋದಕ್ಕೆ ಮನ್ಸು ಬರೋದಿಲ್ಲ. ಸೊ ಇದು ಕೂಡ ಒಂಥರ ಹಾಗೇನೆ. ಹಾಂಬಳಿ ಮೀನಿಂದು ಫ್ರೈ ತಯಾರಾಯಿತು. ದಾದ ಮತ್ತು ದೊಡ್ಡಮ್ಮಗೆ ಇಬ್ಬರಿಗೆ. ಅಮ್ಮನಿಗೆ ಶುಕ್ರವಾರ ನಾನು ಈ ಮೀನು ತಿನ್ನೋದಿಲ್ಲ, ನಂಗೆ ಚಿಕನ್ ಸುಕ್ಕ ಅದೇ. ಮತ್ತು ಅಣ್ಣ ಇವತ್ತೊಂದು ಕೋಳಿ ನೆಂಟ್ರೂಟ ಉಂಟು, ಮದುವೆ ಆಗಿತ್ತಾ, ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ದಾದನಿಗೆ ಮತ್ತು ಇದು ದೊಡ್ಡಮ್ಮಗಷ್ಟೇ. ಮತ್ತೊಂದು ಸ್ವಲ್ಪ ಉಂಟು ಸಂಜೆ ಮಾಡಲಿಕ್ಕೆ ಅಂತ. ಈ ಹಾಂಬಳಿ ಮೀನು ಉಂಟಲ್ಲ, ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೃದುವಾದ ಮೀನು, ಯಾರು ಕೂಡ ತಿನ್ಬೋದು. ಬೆಳಗ್ಗೆಯಿಂದ ನಂಗಂತೂ ತೋಟಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಈಗ ಒಂದು ಸಣ್ಣ ತಿರುಗಾಟ ಇತ್ತು, ಅದ್ರ ಮುಗಿಸ್ಕೊಂಡು ಹಾಗೆ ತೋಟಕ್ಕೆ ಹೊಂಟಿದ್ದೆ ಅಡಿಕೆ ಹಾಕೋಕೆ. ಈಗ ಒಂದು ಬಾಳೆಹಣ್ಣನ್ನು ತಿಂದ್ಕೊಂಡು ತೋಟಕ್ಕೆ ಹೋದೆ. ಬೆಳಗ್ಗೆಯಿಂದ ಅಮ್ಮ ದೊಡ್ಡಮ್ಮನೇ ಅಡಿಕೆ ಕಂತ ಇದ್ದಾರೆ, ನಾನಂತೂ ಹೋಗಲೇ ಇಲ್ಲ. ಪ್ರತಿದಿನ ಅಷ್ಟೇ, ಮಧ್ಯಾಹ್ನ ನಂತರನೇ ನನಗೆ ಹೋಗೋಕ್ಕಾಗೋದು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅಡುಗೆ ಮಾಡೋದು ಮತ್ತು ಮನೆ ಕೆಲಸ ಇರ್ತದೆ, ಅದನ್ನು ಪೂರೈಸಿ ಹೋಗೋದು. ಈಗ ಅಡಿಕೆ ಕೊಯ್ಲು ಮುಗೀತದೆ, ಈಗ ಮುಗಿಸ್ಕೊಂಡು ಬರೋದು ಅಡಿಕೆ ಕೊಯ್ಲನ್ನ. ಬನ್ನಿ ಹೋಗುವ.
ಇದೇ ರಾಶಿ ಬಿತ್ತನದೆ. ಬಾ ನಮ್ಮನೆ ರಾಕಿ ಬಾ, ನಮ್ಮನೆ ರಾಕಿ ಮಾತ್ರ ನಾ ತೋಟಕ್ಕೆ ಬರೋದು ಇಷ್ಟ ಇಲ್ಲ ನೋಡು. ಮನೇಲೇ ಇರ್ಬೇಕಲ್ಲ. ಎಂತ ಬೇಕಾ ನಿಮಗೆ? ಇದು ಬೇಕಾ? ಆಡೋಕೆ ತಕೊಂಡು ತಕೊಂಡು ಹೋಗೋದಕ್ಕೆ. ಆಡು ಕೊಟ್ಟಿದ್ದಲ್ಲ, ಮತ್ತೆ ಎಂತದು ಇದೆ ಇಲ್ಲದ ಇದೆ. ಸರಿ ತಕೊಂಡು ರೈಟು. ರಯ್ಯ jump, Rakhi jump jump. Yeah, good bye. Yes, good bye. Yes, good bye. ನಿಂದು ಬರೀ ಆಟ ಅದೇ ಎಲ್ಲ. ನಾ ಅಡ್ಗೆ ಹೋಗೋದು ಬೇಡವಾ?